ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. Guys, ಇವತ್ತು ಎರಡು ಬಿಗ್ ಸ್ಪೋರ್ಟ್ಸ್ ಅಪ್ಡೇಟ್ಸ್ ನ ಕೊಡೋಕೆ ಬಂದಿದ್ದೀನಿ. ಯಾವ ಅಪ್ಡೇಟ್ಸ್ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ RCB ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಆಗ್ಲೇ ಹಾಗೆ ವಿಡಿಯೋಗೊಂದು ಲೈಕ್ ನ ಮಾಡಿ ಗೈಸ್. ಫಸ್ಟ್ ಅಪ್ಡೇಟ್ಗೆ ಬರೋದಾದ್ರೆ ರೀಪ್ಲೇಸ್ಮೆಂಟ್ ರಿಲೇಟೆಡ್ ಅಪ್ಡೇಟ್ ಗುರು ಇದು. ಲಕ್ನೋ ಸೂಪರ್ ಜೈಂಟ್ಸ್ ಅಲ್ಲಿ ಆಗಿರುವಂತಹ ರೀಪ್ಲೇಸ್ ಗುರು ಇದು. ಮ್ಯಾಟ್ ಹ್ಯಾನ್ರಿ ಅವರು ರೀಪ್ಲೇಸ್ ಮಾಡಿದ್ದಾರೆ ಡೇವಿಡ್ ವಿಲ್ಲೆ ಅವರನ್ನ. ಅವರ ಬೇಸ್ ಪ್ರೈಸ್ಗೆನೆ ಇಲ್ಲಿ ರೀಪ್ಲೇಸ್ಮೆಂಟ್ ಆಗಿದ್ದಾರೆ. ಹೆನ್ರಿ ಅವರು ಅನ್ಸೋಲ್ಡ್ ಆಗಿದ್ರು, ಅವ್ರನ್ನ ಮತ್ತೆ ಇಲ್ಲಿ ತಗೊಂಡಿದ್ದಾರೆ. ಇವಾಗ ನೋಡೋಣ ಯಾವ ರೀತಿ ಬಾಲಿಂಗ್ ನ ಮಾಡ್ತಾರೆ ಇನ್ ಕೇಸ್ ಇವ್ರಿಗೆ ಅವಕಾಶ ಲಕ್ನೋ ಸೂಪರ್ ಜೈಂಟ್ಸ್ ಅಲ್ಲಿ ಇವ್ರಿಗೆ ಸಿಕ್ತು ಅಂತ ಅನ್ಕೊಂಡ್ರೆ. ಗೈಸ್, ಇದು ಫಸ್ಟ್ ಅಪ್ಡೇಟ್. ನೆಕ್ಸ್ಟ್ ಅಪ್ಡೇಟ್ ನ ನೋಡೋದಾದ್ರೆ ಅಪ್ಡೇಟ್ ನಂಬರ್ ಟೂ, ಸುನಿಲ್ ಗವಾಸ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಮ್ಯಾಚ್ ನ ನೋಡಿದ್ಮೇಲೆ. ನೆನ್ನೆ ನಡೀತಲ್ಲ K K R versus R C B match, Virat Kohli ಅವರು ಒಬ್ರೇ ಎಷ್ಟಂತ ಗೇಮ್ ನ ಆಡ್ಬೇಕಾಗುತ್ತೆ ಗುರು. ಬರೀ ಕೊಹ್ಲಿ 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 ಅನ್ಕೊಂಡು ಇದ್ರೆ ಬರೀ ಕೊಹ್ಲಿ ಅವರು ಒಬ್ರೇ ಎಷ್ಟಂತ ಸ್ಟ್ರಗಲ್ ಮಾಡ್ಬೇಕಾಗತ್ತೆ. ಬೇರೆ ಪ್ಲೇಯರ್ಸ್ ಕೂಡ ಇದ್ದಾರೆ RCB ಟೀಮಲ್ಲಿ, ಅವರು ಕೂಡ ಆಡ್ಬೇಕಾಗತ್ತೆ. ಅವರು ಸರಿಯಾಗಿ ಆಡ್ತಾ ಇಲ್ಲ. ಇದೇ ಆಯ್ತು ಬರೀ RCB ಟೀಮ್ದು. ಬರೀ ಫಸ್ಟ್ ಇಂದಾನು ಬರೀ ಒಂದ್ ಒಬ್ಬೊಬ್ರು ಪ್ಲೇಯರ್ ಅಷ್ಟೇ ಆಡ್ಕೊಂಡ್ ಬರ್ತಾ ಇದ್ದಾರೆ. ಇದು ಬರೀ ಒಬ್ಬ ಪ್ಲೇಯರ್ ಆಡುವಂತಹ ಗೇಮ್ ಪ್ಲೇ ಅಲ್ಲ, ಇದು ಟೀಮ್ ಸ್ಪೋರ್ಟ್ ಗುರು. ಎಲ್ಲ ಟೀಮಲ್ಲಿ ಇರೋ ಅಂತ ಪ್ಲೇಯರ್ಸ್ ಕೂಡ ಆಡಬೇಕಾಗತ್ತೆ, ಒಬ್ಬರೇ ಆಡೋದಲ್ಲ. ಎಲ್ಲರೂ ಸೇರ್ಕೊಂಡು ಆಡಿದಾಗ ಮಾತ್ರ ನಮ್ಮ RCB ಟೀಮ್ ಗೆಲ್ಲುತ್ತೆ ಅಂತ ಸುನಿಲ್ ಗವಾಸ್ಕರ್ ಅವರು ಕೂಡ ಹೇಳಿದ್ದಾರೆ. ಗೈಸ್, ಇದು ಅಪ್ಡೇಟ್ಸ್ ಬಂದಿರುವಂತದ್ದು. ಎರಡು ಅಪ್ಡೇಟ್ಸ್ನ ಹೇಳಿದ್ದೀನಿ. ಹಾಗೆ ಯಾರು RCB ಅಭಿಮಾನಿಗಳು ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್.